ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Pavan Gowda. Welcome to Farmers Mysore channel. So ಇನ್ನೊಂದು ವಿಶೇಷವಾಗಿ ಕಂಟೆಂಟ್ ಜೊತೆ ಬಂದಿದ್ದೀನಿ. ಕಂಟೆಂಟ್ ಏನಪ್ಪಾ ಅಂತಂದ್ರೆ 12.5 ಲಕ್ಷಕ್ಕೆ ಎರಡು ಹಲ್ಲಿನ ಹೋರಿಗಳು ಮಾರಾಟ ಆಗಿದೆ. ಸೊ ಯಾರು ಮಾರಾಟ ಆಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿರೋ ವಿಡಿಯೋ ತಿಳ್ಕೊಂಡು ಹೋಗೋಣ. ತೇಜ ನಮಸ್ತೆ.
ನಮಸ್ತೆ.
ನನ್ನ ಚಾನಲ್ ಕಡೆಯಿಂದ ನೀವು ಪರಿಚಯ ಮಾಡ್ಕೊ ನಿಮ್ಗೆ.
ತೇಜಸ್ ಅಂತ, ಊರು ಬಂದು ಯಾಚನಹಳ್ಳಿ, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು.
ಸೊ ಮಾತಾಡು.
ಇವು ಎರಡಲ್ಲೂ ಎತ್ತುಗಳು ಈ ಕರ್ನಾಟಕಕ್ಕೆ ಅತಿ ಹೆಚ್ಚು ಬೆಲೆಗೆ ಮಾರಾಟ ಆಗಿರೋಂಥವು. ಎಲ್ಲ ಐದು ಜಾತ್ರೆಯಲ್ಲೂ ಪ್ರೈಸ್ ಆಗಿದೆ, ಚಾಂಪಿಯನ್ ಆಗಿದೆ. ಎಲ್ಲ ಕಡೆ ಚಿನ್ನ ದುಡ್ಡು ಎಲ್ಲ ಹೊಡೆದಿವೆ.
ಸೊ ಐದು ಯಾವ ಜಾತ್ರೆ ಮಾಡಿದ್ರಿ?
ಸುತ್ತೂರು ಫಸ್ಟು, ಸುತ್ತೂರು, ಆಮೇಲೆ ಮುಡುಕ್ತಾರೆ, ಆಮೇಲೆ ಬನ್ನೂರು, ಆಮೇಲೆ ಬೇಬಿ, ಸಿಹಳಿ.
ಹೇಳಿ, ಎಲ್ಲ ಕಡೆ ಫಸ್ಟ್ ಪ್ರೈಸ್ ಆಗಿದ್ದು.
ಎಲ್ಲ ಕಡೆ ಫಸ್ಟ್ ಪ್ರೈಸ್ ಆಗಿರೋದು.
ಸೊ ಆಗ ಹಾಲಲ್ಲ ಇದು
ಎರಡು ಎರಡು ಜಾತ್ರೆ ಹಾಲಲ್ಲು, ಇನ್ನು ಹಾಲಲ್ಲಿ ಬಿದ್ದಾದ್ಮೇಲೆ ಎರಡಲ್ಗೂ ಎಲ್ಲ ಕಡೆ ಪ್ರೈಸ್ ಆಗಿದೆ.
ಎರಡಲ್ಗೂ ತಕ್ಷಣಕ್ಕೆ ಪ್ರೈಸ್ ಎಲ್ಲ ಮಾಡ್ಕೊಂಬತ್ತಾ?
ತಕ್ಷಣ ಎರಡಲ್ಲೂ ಪ್ರೈಸ್ ಆಗಿತ್ತು.
ಸೊ ಪ್ರೆಸೆಂಟ್ ನಿಮ್ಮಲ್ಲಿ ಎಷ್ಟು ಜೊತೆ ಹೋರಿಗಳಿದೆ ಈಗ?
ನಮ್ಮ ಜೊತೆ ಎರಡು ಎರಡು ಜೊತೆ ಒಂದು ಒಂಟಿ ಇದೆ.
ಹಾಂ. ಸೊ ಇವನ್ನ ತಂದ ನಿಮ್ಮ ಮನೆಗೆ ಎಷ್ಟು ವರ್ಷ ಆಯ್ತು ತಂದು?
ನಾವು ತಂದು ಒಂದು ವರ್ಷ ಆಯ್ತು ಈಗ.
ಒಂದು ವರ್ಷ ಆಯ್ತಾ ಈಗ?
ಒಂದು ವರ್ಷ ಆಯಿತು.
ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಯಾವ ಥರ ಸಾಕ್ತಿದ್ದಾರೆ, ಏನು ಎತ್ತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡು.
ಏನು ನಾರ್ಮಲಾಗಿ ಅಂದ್ರೆ ಸ್ವಲ್ಪ ಮೇಂಟೈನ್ ಮಾಡಬೇಕು. ಸ್ವಲ್ಪ ಎತ್ತೊಂದು ನಿಗಾ ಬಿಟ್ರೆ ಯಾವುದೇ ಎತ್ತಾದರೂ ಕೆಟ್ಟೋಗುತ್ತೆ. ಚೆನ್ನಾಗಿ ಅವಕ್ಕೆ ಸಾಕಿ ಹಾಲು ಹಾಕಿ ಒಂದು ಇದು ಮಾಡಿದ್ರೆ ಚೆನ್ನಾಗಿ ಎಲ್ಲ ಎಲ್ಲ ಚೆನ್ನಾಗಿರುತ್ತೆ.
ಸೊ ಬೆಳಿಗ್ಗೆಯಿಂದ ಸಂಜೆ ಗಂಟ ಯಾವ ಥರ ನೋಡ್ಕೋತೀರಾ? ರೂಟೀನ್ ಆಗಿರುತ್ತೆ ಬೆಳಿಗ್ಗೆಯಿಂದ ಸಂಜೆ ಗಂಟ?
ಬೆಳಿಗ್ಗೆ ಎದ್ದ ತಕ್ಷಣ ಗಂಜಿ ಕೊಡ್ತೀವಿ. ಗಂಜಿ ಕೊಟ್ಟಾದ್ಮೇಲೆ
ಗಂಜಿ ಯಾವ ಗಂಜಿ ಕೊಡ್ತೀರಾ? ಯಾವ ಗಂಜಿ ಕೊಡ್ತೀರಾ?
ರವೆ ಗಂಜಿ ಕೊಡ್ತೀವಿ. ಅದಾದ್ಮೇಲೆ 11 ಗಂಟೆ ತನಕ ಏನೂ ಹಾಕಲ್ಲ, ಅದೇ ತಿಂದಿರೋದೇ ಮೊಳಕೆ ಆಗ್ತಾ ಇರುತ್ತೆ. 11 ಗಂಟೆ ಆದಮೇಲೆ ಒಣಹುಲ್ಲು ಹಾಕ್ತೀವಿ. ಮತ್ತೆ ಮಧ್ಯಾಹ್ನ ನೀರು ತೋರಿಸ್ಕೊಂಡು ಮತ್ತೆ ಸಂಜೆ ತಿಂಡಿ ಕೊಡ್ತೀವಿ.
ತಿಂಡಿ ಯಾವ ಥರ ತಿಂಡಿ ಕೊಡ್ತೀರಾ? ಯಾವ ಪ್ರಮಾಣದಲ್ಲಿ ಕೊಡ್ತೀರಾ?
ತಿಂಡಿ ಅಂದರೆ ಮಾಮೂಲಿನೇ ಕೊಡೋದು. ಜಾತ್ರೆ ಟೈಮಲ್ಲಿ ಜಾತ್ರೆಗೆ ತಕ್ಕಂತೆ ಕೊಡ್ತೀವಿ. ನಾರ್ಮಲ್ ಟೈಮಲ್ಲಿ ಏನಿಲ್ಲ, ಅದು ಮೇಂಟೈನ್ ಮಾಡೋ ಥರ ಕೊಟ್ಕೊತೀವಿ.
ಓಕೆ, ಈಗ ಸದ್ಯಕ್ಕೆ ಎರಡಲ್ಲಿ ಇದೆಯಾ?
ಈಗ ಇದು ಎರಡಲ್ಲಲ್ಲಿದೆ ಬಲ್ಗೋಲು, ಎಡಗೋಲು ಈಗ ನಾಲ್ಕಲ್ಲಿಗೆ ಬಿದ್ದಿದೆ, ನೋಡ್ತಾ ಇರ್ಬೋದು.
ಹಾಂ. ಈಗ ಬಿದ್ದಿದೆ.
ಈಗ ಬಿದ್ದಿರೋದು ಈಗ ಒಂದು ವಾರದಲ್ಲಿ.
ಸೊ ಕೇಳ್ಪಟ್ಟೆ 12.5 ಲಕ್ಷಕ್ಕೆ ವ್ಯಾಪಾರ ಆಗಿದೆ ಅಂತೆ.
ಹಾಂ,
ಸೊ ಯಾರಿಗೂ ವ್ಯಾಪಾರ ಆಗಿದೆ, ಏನು ಎತ್ತು ಅನ್ನೋದ್ರ ಬಗ್ಗೆ?
ಇವು ಬಂದು ತೋಟ ಶ್ರಮಣ ಅಂತ ಬೆಂಗಳೂರು.
ಹಾಂ ಹಾಂ.
ಅವ್ರ ತೋಟ ಬಂದು ಇಲ್ಲೇ ಮಳವಳ್ಳಿ ಪಕ್ಕ ಇರೋದು, ಅಷ್ಟಳ್ಳಿ.
ಖುಷಿ ಇದೆಯಾ ಈ ಬೆಲೆಗೆ ಮಾರಾಟ ಆಗಿರೋದು? ಕರ್ನಾಟಕದಲ್ಲಿ ನಂಬರ್ 1.
ಹಾಂ, ಖುಷಿ ಇದೆ.
ಖುಷಿ ಅನಿಸ್ತಾ ಇದೆ.
ಖುಷಿ ಇಲ್ಲದೆ ಅತಿ ಹೆಚ್ಚು ಬೆಲೆ ಇದೆ ನಾಲ್ಕಲ್ಲಿ. ಅತಿ ಹೆಚ್ಚು ಬೆಲೆಗೆ ಮಾರಾಟ ಇದೆ ಫಸ್ಟು. ಹಾಗಾಗಿ ಈಗ ಒಂದು ವಾರ ಆಯ್ತು.
ಆ್ಯಕ್ಚುಲಿ ಇದು ಈಗ ಬಿದ್ದಿರೋದು ಎಷ್ಟು ದಿನ ಬಿದ್ದಿದ್ದು? ಈಗ ಒಂದು ವಾರ ಇದೆ.
ಈಗ ಒಂದು ವಾರ ಆಯ್ತು.
ಸೊ ಇನ್ನೂ ಹಿಡ್ಕೊಂಡು ಹೋಗಿಲ್ಲ, ಯಾವಾಗ ಹಿಡ್ಕೊಯ್ತಾರೆ?
ನಾಳೆ ನಾಳೆ ಹಿಡ್ಕೊಂಡು ಹೋಗ್ತಾರೆ ಮಂಗಳವಾರ.
27ನೇ 28ಕ್ಕೆ ಮೆರವಣಿಗೆ.
27, ಹಾಂ, 28ನೇ ತಾರೀಕು ಮೆರವಣಿಗೆ ಮಾಡಿ ಹಿಡ್ಕೊಡ್ತಾ ಇದೀವಿ.
ಹಾಂ, ಮೆರವಣಿಗೆ ಮಾಡಿಸಿ ಹಿಡ್ಕೊಯ್ತೀರಾ. ಓಕೆ, ನೆಕ್ಸ್ಟ್ ಜಾತ್ರೆ ಎಲ್ಲ, ನೆಕ್ಸ್ಟ್ ಯಾವ ಜಾತ್ರೆ ಮಾಡ್ತೀರಾ ಪ್ರತಿ ವರ್ಷ?
ಜಾತ್ರೆ ನಾವು ಮಾಡಿದ್ದು ಜಾತ್ರೆ ಎಲ್ಲ ಮಾಡ್ತೀವಿ.
ಹಾಂ,
ನೆಕ್ಸ್ಟ್ ನೆಕ್ಸ್ಟ್ ಸಲಿನೂ ಎಲ್ಲ ಜಾತ್ರೆನೂ ಮಾಡ್ತೀವಿ.
ಅಂದರೆ ಯಾವ ಜಾತ್ರೆನ ಮಾಡಿದ್ರಿ ಹೋದ ವರ್ಷ? ಸುಮಾರು ಜಾತ್ರೆಗಳಿತ್ತು.
ಹೋದ ವರ್ಷ ಸುತ್ತೂರು, ಮುಡುಕ್ತೆರೆ, ಬನ್ನೂರು, ಬೇಬಿ, ಸಿಐಡಿ.
ಹಾಂ, ಇಷ್ಟು ಜಾತ್ರೆ ಮಾಡಿದ್ವಿ, ಇಷ್ಟು ಜಾತ್ರೆಯಲ್ಲಿ ಪ್ರೈಸ್ ಆಗಿತ್ತು.
ಇಷ್ಟು ಜಾತ್ರೆ, ಐದು ಐದು ಜಾತ್ರೆಗೂ ಎಲ್ಲ ಕಡೆನೂ ಪ್ರೈಸ್.
ಸೊ ಈ ಜಾತ್ರೆಗೆ ಎಷ್ಟು ಜೊತೆ ಹೋರಿಗಳನ್ನ ಕಟ್ಟಬೇಕು ಅನ್ನೋ ಪ್ಲಾನ್ ಇದೆ?
ಈ ಸಲಿನೂ ಎರಡು ಜೊತೆ ಮಾಡ್ತೀವಿ.
ಎರಡು ಜೊತೆ.
ಇವಾಗ ಇನ್ನೊಂದು ಜೊತೆ ತರ್ಬೇಕು ಜಾತ್ರೆಗೆ, ಅವು ಹಾಗೆ ತಯಾರು ಮಾಡಿ.
ಹ್ಞೂ ಹ್ಞೂ ಹ್ಞೂ.
ಓಕೆ, ನೀನೊಬ್ಬ ಯಂಗ್ಸ್ಟರ್ ಆಗಿ ಇನ್ನೊಬ್ಬ ಯಂಗ್ಸ್ಟರ್ ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಎತ್ಕೊಂಡು ಕಟ್ಟಿ ಸಾಕ್ತೀನಿ ಅಂದರೆ ಏನು ಮೋಸ ಏನಿಲ್ಲ, ಯಾರು ಏನು ಕೆಟ್ಟೋಗಿಲ್ಲ. ಸಾಕಿ ಚೆನ್ನಾಗಿ ಸಾಕಿ ಒಳ್ಳೆತನದಲ್ಲಿ ಇದು ಮಾಡಿದ್ರೆ ಒಳ್ಳೆ ಹೆಸ್ರಾಗುತ್ತೆ. ಮತ್ತು ಅವು ಮೆರಿತವೆ. ಒಂದು ಬಸವಣ್ಣನ ಮೆರೆಸ್ಬೇಕು. ಹಾಗೇ ಈಗ ನೋಡ್ತೀನಿ ಅಂದರೆ 50 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಒಂದು ಜೊತೆ ಇಲ್ಲಿ ಸಿಗ್ತಲ್ಲ. ಹಾಗಾಗಿ ಸಾಕಿದ್ರೆ ಒಂದು ತಳಿನೂ ಉಳಿಯುತ್ತೆ. ಹಾಗೆ ಜಾತ್ರೆಗಳಿಗೂ ಮತ್ತು ಮುಂದೆಗೆ ಈ ಥರ ದನಗಳಿದ್ದು ಅಂತ ತೋರ್ಸೋಕ್ಕೂ ಒಂದು ಸಾಕ್ಷಿ ಆಗುತ್ತೆ.
ಜೊತೆ ನಿಮ್ಮ ಮನೆಯಲ್ಲಿ ಎಷ್ಟು ವರ್ಷದ ಹಳ್ಳಿಕಾರನ್ನ ಸಾಕ್ತಿದ್ದೀರಾ?
ನಾವು ಆಗ ನಮ್ಮ ತಾತನ ಕಾಲದಿಂದಲೂ ಸಾಕ್ತಿದ್ವಿ. ಆಮೇಲೆ ಸ್ವಲ್ಪ ದಿನ ಸಿಟಿ ಸೇರ್ಕೊಂಡ್ವಿ. ಸಿಟಿ ಸೇರ್ಕೊಂಡು ಮತ್ತೆ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ ಈಗ.
ಮತ್ತೆ ನಮ್ಮ ರೈತತನನ ಬಿಡ್ಬಾರ್ದು ಅಂತೇಳಿ ತಿರ್ಗಾ ಹಳ್ಳಿಗೆ ಬಂದು ತಿರ್ಗಾ ಸ್ಟಾರ್ಟ್ ಮಾಡಿದ್ದೀರಾ.
ಹಾಂ, ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ.
ಮೇಡಮ್, ನಿಮಗೆ ಸಾಕೋದ್ರ ಮೇಲೆ ಇಂಟ್ರೆಸ್ಟ್ ಇದೆಯಾ, ಯಾವ ಥರ ಏನು ಅಂತ?
ಹ್ಞೂ, ಖುಷಿನೇ, ಖುಷಿ ಇದ್ದೇನೆ ಮಾಡ್ತಿರೋದು.
ಫುಲ್ ಖುಷಿ ಇದೆಯಾ? ಅಲ್ಲಿಂದ ಇಲ್ಲಿಗೆ ಬಂದು ತಿರ್ಗಾ ಸಾಕ್ತೀರಾ ಅನ್ನೋ ಖುಷಿ ಇದೆ ಅಂದರೆ ಅರ್ಥ.
ಈ ಮಟ್ಟಕ್ಕೆ ಸಾಕಿದ್ದೀವಿ ಅಂತಂದರೆ ಖುಷಿ ಇದ್ದೇನೆ ಮಾಡೋದು ಎಲ್ಲ.
ಓಕೆ, ಇದು ನಿಮ್ಮ ಮನೆಗೆ ತಂದು ಎಷ್ಟು ವರ್ಷ ಆಯ್ತು? ಒಂದು ವರ್ಷ ಆಯ್ತು ಅಂತ ಹೇಳ್ದೆ ಅಲ್ವಾ?
ಒಂದು ವರ್ಷ ಆಯ್ತು.
ಇದಕ್ಕಿಂತ ಫಸ್ಟ್ ಬೇರೆ ಏನಾರ ಇತ್ತ ನಿಮ್ಮಲ್ಲಿ? ಇದೇ ಫಸ್ಟ್ ನಿಮ್ಮ ಮನೆಗೆ?
ಇಲ್ಲ, ಇದಕ್ಕೂ ಮುಂಚೆ ಇನ್ನೂ ಒಂದು ಜೊತೆ ಇತ್ತು, ಅದಿಲ್ಲೇ ಪಕ್ಕ ಸಿಹಳಿ ಕೊಟ್ವಿ.
ಇದು ಎರಡನೇ ಜೊತೆನಾ ನಿಮ್ಮ ಮನೆಗೆ?
ಹಾಂ,
ಸೊ ವೀಕ್ಷಕರೇ, ಇದ್ರ ಮೇಲೆ ಇನ್ನ ಒಂದು ಜೊತೆ ಹಾಗೂ ಒಂದು ಒಂಟಿ ಇದೆ. ಸೊ ಇದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ತೇಜು, ಈ ಜೊತೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ.
ಇದು ಒಂದು ಆರಲ್ಲಲ್ಲಿ ಇದೆ, ಅದು ಈಗ ಒಂದಲ್ಲೂ ಕಡೆಗೆ ಬಿದ್ದಿದೆ. ಅದು ಆರಲ್ಲಿ ಈಗ ಹುಟ್ಟಿದೆ.
ಈಗ ಹುಟ್ಟೋದು ಆರಲ್ಗೆ ಅದು.
ಹಾಂ, ಅದು ಆರಲ್ಲಿ ಈಗ ಹುಟ್ಟಿದೆ.
ಸೊ ಇದನ್ನ ತಂದು ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ?
ಇವು ಬಂದು 1.5 ವರ್ಷ ಆಯಿತು.
ಹಾಂ,
ಅದು ಈಗ ಒಂದು 2 ತಿಂಗಳು ಆಯಿತು ಅದು.
ಆದ್ರೆ ಇದು ಎಲ್ಲ ಜಾತ್ರೆಗಳಿಗೆ ಹೋಗಿ ಬಂದಿದ್ಯಾ?
ಹ್ಞೂ, ಇದು ಎಲ್ಲ ಜಾತ್ರೆಗಳಿಗೂ ಮಾಡಿದೆ.
ಎಷ್ಟು ಪ್ರೈಸ್ ಮಾಡಿದೆ ಇದು?
ಇದು 3 ಜಾತ್ರೆಲ್ಲೂ ಇವು ಪ್ರೈಸ್ ಆಗಿದೆ.
ಪ್ರೈಸ್ ಆಗಿದೆಯಾ?
ಹಾಂ
ಸೊ ಓಕೆ, ಇದೊಂದು ಒಂಟಿ ಅಂತ ಹೇಳಿದೆ, ಇದು ಯಾವಾಗ ತಂದ್ರಿ?
ಹಾಂ, ಅದು ಈಗ 2 ತಿಂಗಳಾಯ್ತು ಅದು ತಂದು. ಅದಕ್ಕೊಂದು ಕೂಟ ಹಾಕ್ಬೇಕು, ಕೂಟ ಹುಡುಕ್ತಾ ಇದೀವಿ.
ಕೂಟ ಹಾಕ್ಬೇಕು. ಒಂಟಿ ಇಲ್ಲಿ ಏನಂತಂದ್ರ ನೀವು ಒಂಟಿ ಇದಕ್ಕೆ ಕೂಟ ಅನ್ನತಂದ್ರ ಅದಕ್ಕೆ ಬೇರೆ ಒಂಟಿ ಅಂತಂದ್ರ
ಹಾಂ, ಇಲ್ಲ, ಅದಕ್ಕೆ ಸಪ್ರೇಟು ಕೂಟ ಹಾಕಬೇಕು.
ಸಪ್ರೇಟ್ ಕೂಟ ಹಾಕಬೇಕಾ?
ಹಾಂ
ಸೊ ತೇಜು, ದಿನದಿಂದ ದಿನಕ್ಕೆ ಹಳ್ಳಿಕಾರ್ ಸಾಕಾಣಿಕೆ ಕಡಿಮೆ ಆಗ್ತಾ ಹೋಗ್ತಿದೆ.
ಹಾಂ,
ಏನು ಕಡಿಮೆ ಆಗ್ತಿದೆ? ಅಭಿವೃದ್ಧಿ ಆಗಬೇಕು ಅಂದ್ರೆ ಏನು ಮಾಡ್ಬೋದು ನಮ್ಮ ಪ್ರಕಾರ?
ಕಡಿಮೆ ಯಾಕೆ ಆಗ್ತಿದೆ ಅಂದರೆ ಒಳ್ಳೊಳ್ಳೆ ಎತ್ತೆಲ್ಲ ಕಸಾಯಿಖಾನೆ ಕೊಡ್ತಿದ್ದಾರೆ. ಅದಾದಮೇಲೆ ಮನೆಗೆ ಒಂದು ಹಸು ಕಟ್ಟರೆ ಅದೇ ಒಂದೊಂದು ಕರು ಹುಟ್ರೇನೆ ಎಲ್ಲ ಕಡೆ ತಳಿ ಉಳಿಯುತ್ತೆ.
ಸೊ ವೀಕ್ಷಕರೇ, ಎಲ್ಲ ವಿಡಿಯೋದಲ್ಲಿ ಹೇಳೋದಿಷ್ಟೇ, ಮನೆಗೆ ಒಂದು ಹಸುಗಳನ್ನ ಕಟ್ಟಿ ಊರಿಗೊಂದೊಂದು ಬೀಜದ ಹೋರಿಗಳನ್ನ ಕಟ್ಟಿ ಅಂತ ಹೇಳಿ ಇಷ್ಟಪಟ್ಟಿದ್ದೀವಿ. ಸೊ ಇಷ್ಟೊಂದು ಎಲ್ಲ ಎಫರ್ಟ್ ಹಾಕಿ ಎಲ್ಲ ಮಾಡ್ತಿರೋ ಕಾರಣನೇ ಹಳ್ಳಿಕಾರ್ ಅಭಿವೃದ್ಧಿ ಆಗಬೇಕು, ಹಳ್ಳಿಕಾರ್ ಉಳಿಬೇಕು, ಹಳ್ಳಿಕಾರ್ ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇಷ್ಟೊಂದು ಎಫರ್ಟ್ನ ಹಾಕ್ತಿದ್ದಾರೆ. ಸೊ ತೇಜು, ಗೌರ್ಮೆಂಟಿಂದ ಸಹಾಯ ದಿನ ಅಥವಾ ಏನೋ ಕೊಡ್ತಾ ಹೋಗ್ತಿದ್ದಾರೆ ಹಳ್ಳಿಕಾರ್ಗೆ, ಹಳ್ಳಿಕಾರ್ ಸಾಕಾಣಿಕೆಗೆ?
ಇಲ್ಲ ಇಲ್ಲ, ಆ ಥರ ಇನ್ನೂ ಏನೂ ಕೊಡ್ತಿಲ್ಲ.
ಇನ್ಶೂರೆನ್ಸ್ ಆಗಿರ್ಬೋದು.
ಇಲ್ಲ ಇಲ್ಲ, ಹಳ್ಳಿಕಾರ್ಗೆ ಅಂತ ಯಾವುದೂ ಇಲ್ಲ. ಬೇರೆ ಹಸುಗಳಿಗೆಲ್ಲ ಇನ್ಶೂರೆನ್ಸ್ ಎಲ್ಲ ಮಾಡ್ತಿದ್ದಾರೆ.
ಸೊ ಲಕ್ಷ ಲಕ್ಷ ಕೊಟ್ಟು ಸಾಕೋದು ಹಳ್ಳಿಕಾರೆ ಮೇನ್, ಎಲ್ಲಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟು ಸಾಕೋದಕ್ಕೆ ಇದಕ್ಕೆ ಮೇನ್ ಇನ್ಶೂರೆನ್ಸ್ ಮಾಡಿಸ್ಲಿಲ್ಲ ಅಂದ್ರೆ ಹೆಂಗೆ ಅಂತ ಹೇಳ್ತೀಯಾ?
ಹಾಂ, ಆ ಗೌರ್ಮೆಂಟ್ಗೆಲ್ಲ ಅಪ್ರೋಚ್ ಮಾಡ್ತಿದ್ದಾರೆ.
ಹಾಂ,
ಆದ್ರೆ ಗೌರ್ಮೆಂಟ್ ಇನ್ನೂ ಏನೂ ಇದು ಮಾಡ್ತಿಲ್ಲ. ಆ ಥರದ್ದೊಂದು ಮಾಡಿದ್ರೆ ರೈತ್ರಿಗೂ ಏನೂ ಮೋಸ ಆಗಲ್ಲ. ಆಕೆ
ಈ ವರ್ಷ ರೈತ ದಸರಾದಲ್ಲಿ ಕೂಡ ಹಾಕಿದ್ರಿ ಆ ಜೊತೆ ಅಲ್ವಾ?
ಹಾಂ, ಅದೇ
ಆ ಜೊತೆ ಹಾಕಿದ್ರಿ. ಸೊ ಹೆಂಗಿತ್ತು ರೈತ ದಸರಾ, ಅದ್ರ ಬಗ್ಗೆ ಏನು ಹೇಳ್ತೀಯಾ?
ರೈತ ದಸರಾಗೆ ನಾವು 2 ವರ್ಷದಿಂದ ಹಾಕ್ತಿದ್ದಾರೆ ದಸರಾ ಎಲ್ಲ. ಆ ರೈತ ದಸರಾದಲ್ಲೂ ನಮ್ಮ ಹಳ್ಳಿಕಾರ್ ಉಳೀಲಿ ಅಂತ ಅಲ್ಲೂ ಒಂದು ಪ್ರದರ್ಶನ ಕೊಡ್ತಾಯಿದ್ದೀವಿ. ಎಲ್ಲರಿಗೂ ಜನಕ್ಕೆ ತಿಳಿಲಿ ಇದು ಒಂದಿದೆ ಅಂತ.
ಸೊ ಅಲ್ಲಿ ಏನೋ ಪ್ರೈಸ್ ಸಿಗ್ತಾ? ಅಲ್ಲಿ ಏನೋ ಪ್ರೈಸ್ ಮಾಡ್ತಾರೆ ಏನು?
ಅಲ್ಲೂ ಪ್ರೈಸ್ ಕೊಡ್ತಾರೆ.
ಹಾಂ.
ಒಳ್ಳೆ ಎತ್ಗಳಿಗೆ ಅಲ್ಲೂ ಚೆಕ್ ಕೊಡ್ತಾರೆ.
ಎಷ್ಟು ಚೆಕ್ ಕೊಡ್ತಾರೆ ಪ್ರೈಸ್?
ಒಂದು ಎತ್ತಿಗೆ 10,000 ರೂಪಾಯಿ ಚೆಕ್ ಕೊಡ್ತಾರೆ.
ಸೊ ಪ್ರತಿ ಹೊತ್ತಿಗೆ ಎತ್ತು ಕೊಡ್ತಾರೆ, ಸೆಲೆಕ್ಷನ್ ಮಾಡಿ ಕೊಡ್ತಾರೆ ಅಲ್ಲಿ?
ಇಲ್ಲ, ಸೆಲೆಕ್ಷನ್ ಮೇಲೆ ಕೊಡ್ತಾರೆ.
ಸೆಲೆಕ್ಷನ್ ಮೇಲೆ. ಸೊ ವೀಕ್ಷಕರೇ, ನೋಡಿದ್ರಲ್ಲ ಇಷ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ. Thank you for watching. ಇನ್ನು ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ.
ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ.
ಬೆಳೆಸಿ.